ಮಗಳು, ತಮ್ಮನ ಸೊಸೆ,
ದೊಡ್ಡ ಮಗಳು ಉಪಯೋಗ ಕೊಟ್ಟೇನೆ, ಮಗಳು ಇಬ್ರು
ತಾಯಿ ಮಗಳು, ಸಣ್ಣ ಮಗಳು, ಎರಡು ಮಗಳು, ಮಿಸ್ಸಸ್
ಹಾ
ಗ್ರೂಪ್. ಹಾ, ಗ್ರೂಪ್ ಎಲ್ಲ ಕೂಡ ಹೋಗ್ಬಿಟ್ರೆ ಹೋಗ್ಬಿಡ್ತಾರೆ.
ಈಗ ತಾಯಿ ಮತ್ತು
ತಾಯಿ ಮಗಳು ಇಬ್ರು
ತಾಯಿ ಮಗಳು ಇಬ್ರು
ಇದ್ರಾಗ ಕಾಲು ತುಳಿತ ಹೆವಿ ರಶ್ ಆಗಿದೆ.
ಕಾಲ್ ತುಳಿತೀವಿ.
ಹೆವಿ ರಶ್ ಆಗ್ತದೆ. ಹೆಣ್ಮಕ್ಳು ರಿಕ್ಷಾನಿಕೆ ಆಗಿರ್ತಾರೆ.
ಮೊದಲ ಹ್ಮ್
ಅದ್ರಾಗ ಅಮಾವಾಸ್ಯೆ ಅಂತ ಹೇಳಿ ರಶ್ ಜಾಸ್ತಿ ಆಗಿದೆ.
ಅನೌನ್ಸ್ ಮಾಡ್ಲಿಕ್ಕೆ ತರ ಈ
ಸಂಪರ್ಕವಾಗಿ ಬಂದು
ಹಾ
ಕಡೆ ಬರಬೇಡ, ಬೇರೆ ಮುಂದೆ ಹೋಗ್ರಿ, ಇಲ್ಲಿ ಜಾಗ ಎಲ್ಲ ಪರ್ಪಸ್ ಕೇಳಂಗಿಲ್ಲ.
ಆದರೂ ಜನ ಕೇಳಲ್ಲ.
ವಿಧಿ ಕಾಡ್ತದಂತ ನನಗೆ ಗಮನಕ್ಕೆ
ಮೊದಲ ನಮ್ಗೆ ನೀರಿನ ಇದಾಗ ಬಂತು ಮೊದಲ ಸುದ್ದಿ. ಆಮೇಲೆ ಇದು ಮಧ್ಯಾಹ್ನ ಮೇಲೆ ಕಾಲು ತುಳಿತ ಅಂತ.
ಮುಂಜಾನೆ ಏಳುವರೆಗೆ ಗೊತ್ತಾಗ್ತದೆ.
ಹಾ
ನಾಲ್ಕು ಕಿಲೋಮೀಟರ್ ಎಲ್ಲ
ಎಷ್ಟು ಗಂಟೆಗೆ ಇದಾಗೈತಿ ಇದು?
ನಿನ್ನೆ ಮತ್ತೆ ರಾತ್ರಿ ಎರಡು ಗಂಟೆ ಆಗಿತ್ತು. ಬೆಳಿಗ್ಗೆ ಹ್ಮ್ ನಂಗೆ ಐದು ಗಂಟೆಗೆ ವಿಷಯ ಗೊತ್ತಾಗ್ತದೆ ಬೆಳಿಗ್ಗೆ.
ನಾವು ಬೆಳಗ್ಗೆ ಮೂರು ನಾಲ್ಕು ಗಂಟೆ ಸುಮಾರು
ನಿನ್ನೆ ರಾತ್ರಿ ಆಗೈತಿ.
ಹ್ಮ್ ರಾತ್ರಿನೇ ಆಗಿತ್ತು.
ಜನ ಹೊಟ್ಟೆ ಹೊರಟು ರಾತ್ರಿ ಇಡೀ ರಾತ್ರಿ ಹೊರಟು.
ಬೆಳತನಕ ಎಲ್ಲರೂ ಅಡ್ಡಾಡ್ಕೋತದಾರಲ್ಲಿ.
ಅಮಾವಾಸ್ಯೆ, ಮೌನಿ ಅಮಾವಾಸ್ಯೆ ನಾಳೆ.
ಈ ಅಮಾವಾಸ್ಯೆ ಅಂತ ಹೇಳಿ ಭಾಳ ಗದ್ದಲ ಆಗಿಬಿಡ್ತದ.
ಹೋಗ್ಬೇಡ ಅಂತ ಹೇಳಿ ಹಠ ಮಾಡಿದೆ. ಹಠ ಮಗಳ ಹಠ ಮಾಡ್ಕೊಂಡು ಹೋದವಳಿಗೆ ನಾ ಲಗ್ನ ಆದ ನಂತರ ನಾನು ಹೋಗ್ಲಿಕ್ಕೆ ಆಗ್ತದೆ ಗೊತ್ತಿಲ್ಲ, ಈ ಕೊನೆ ಅವಕಾಶದ ನಾ ಹೋಗ್ಬರ್ತೇನೆ ಅಂತ. ಅರ್ಧ ನೂರ ಐವತ್ತು ವರ್ಷ ನಂತರ ಬರ್ಲಿ ಬರ್ತದೆ, ನಾ ಹೋಗೇ ಬರ್ತೇನೆ ಅಂತ ಹೇಳಿ ಅವ್ರ ಹಠಕ್ಕೆ ಮನೆ ಬಿದ್ದ ಮತ್ತೆ ಕಳಿಸ್ಕೊಡೋ ಪರಿಸ್ಥಿತಿ.
ಈಗ ಕಂಡು ಬಿದ್ದದ. ಮಗಳು ಒಬ್ಬಕಿಂದ
ಎರಡು ಮಗಳು ಸರ್, ಒಬ್ಬಾಕೆ ಇವ್ರು ಕೊಟ್ಟೇನೆ ದೊಡ್ಡಾಕೆನೆ.
ಇಬ್ಬರು ಮಗಳು, ಸೊಸೆ, ತಮ್ಮನ ಸೊಸೆ, ನನ್ನ ತಮ್ಮನ ಸೊಸೆ ಆಗಿ.
ನಿಮ್ಮ ಮನೆ ತಮ್ಮ ಸೊಸೆ ಅವರು.
ಕೂಡ ಸಾವನ್ನಪ್ಪಿದ್ದಾರೆ.
ಬಹಳ ಇದೊಂದು ವಿಷಾದನೀಯ ಮತ್ತು ಖೇದಕರವಾದಂತಹ ಸಂಗತಿ. ಈ ರೀತಿ ನಾವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಒಂದು ಮಹಾನ್ ಕಾರ್ಯಕ್ಕೆ, ಒಂದು ದೈವಿ ಕೆಲಸಕ್ಕೆ ಎಲ್ಲರೂ ಹೋದಂಥವ್ರು. ಬೆಳಗಾವಿಯಿಂದ ಮತ್ತು ಇಡೀ ಕರ್ನಾಟಕದಿಂದ, ಇಡೀ ದೇಶದಾದ್ಯಂತ ಪ್ರತಿಯೊಂದು ನಗರ ಪಟ್ಟಣದಿಂದ ನೂರಾರು ಜನ, ಸಾವಿರಾರು ಜನ ಇವತ್ತು ಹೋಗ್ತಾ ಇದ್ದಾರೆ. ಆ ಬಹುಶಃ ನಿನ್ನೆ ರಾತ್ರಿ ನಡೆದಂತ ಕಾಲ್ ತುಳಿತ ಆ ಹಿನ್ನೆಲೆಯಲ್ಲಿ ನಾಲ್ಕು ಜನ ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅದರಲ್ಲಿ ಇವತ್ತು ಏನು ಹತ್ತರವಾಡ ಫ್ಯಾಮಿಲಿ ಏನಿದೆಲ್ಲ, ದೀಪಕ್ ಹತ್ತರವಾಡ ಅವರ ಮನೆಯವರು ಮತ್ತು ಅವರ ಮಗಳು ಇಬ್ಬರು ಇದರಲ್ಲಿ ಅವರು ನಿಧನರಾಗಿರುವಂತ ಮಾಹಿತಿ ಬಂದದೆ. ನನಗೆ ಬೆಳಗ್ಗೆನೆ ಇದು ಸುದ್ದಿ ಗೊತ್ತಾದ್ಮೇಲೆ ನಾನು ಜಿಲ್ಲಾಧಿಕಾರಿಗಳ ಜೊತೆ ಕಾಂಟ್ಯಾಕ್ಟ್ ಆಗಿದ್ದೆ. ಅವರು ಇನ್ನೂ ಸ್ವಲ್ಪ ಕನ್ಫರ್ಮೇಶನ್ ಮಾಡಬೇಕು ಮಾಡ್ಬೇಕು ಅಂತಿದ್ರು. ಆಮೇಲೆ ಮಧ್ಯಾಹ್ನ ಇಲ್ಲಿ ಬರುವಾಗ ಅವರು ಕನ್ಫರ್ಮೇಶನ್ ಆಯಿತು. ಅದಕ್ಕಾಗಿ ಅಲ್ಲಿನ ಮುಂದಿನ ವ್ಯವಸ್ಥೆ ಮಾಡುವ ಸಲುವಾಗಿ ಇಲ್ಲಿ ಜಿಲ್ಲಾಧಿಕಾರಿಗಳು ಒಬ್ಬ ಸ್ಪೆಷಲ್ ಆಫೀಸರ್ನು ಅಲ್ಲಿ ಕಳಿಸ್ತಾ ಕಳಿಸಿದ್ದಾರೆ ಈಗಾಗಲೇ. ಹೀಗಾಗಿ ಅಲ್ಲಿ ನಮ್ಮ ಕಾರ್ಯಕರ್ತರು ಪ್ರಮುಖರು ಯಾರಿದ್ದಾರೆ ಅವರು ಸಹ ಕಾಂಟ್ಯಾಕ್ಟ್ ಇದ್ದೇವೆ. ಅಲ್ಲಿ ಜಿಲ್ಲಾಡಳಿತದ ಜೊತೆನೂ ನಮ್ಮ ಡಿ ಸಿ ಅವರು ಕಾಂಟ್ಯಾಕ್ಟ್ ಆಗಿದ್ದಾರೆ ಮತ್ತು ಇನ್ನು ಕೇಂದ್ರ ಸರ್ಕಾರ ಜೊತೆನೂ ಸಂಪರ್ಕದಲ್ಲಿದ್ದು ಇದು ಏನ ಅನಾಹುತ ಆಗಿದೆ, ಈ ರೀತಿ ಮತ್ತೆ ದುರಂತ ಆಗಬಾರದು ಅನ್ನುವಂಥದ್ದು ಬಗ್ಗೆ ಅಲ್ಲಿಯವರು ಅವರು ಕ್ರಮ ಕೈಗೊಂಡಿದ್ದಾರೆ. ಆದ್ರೆ ಇದೊಂದು ಬಹಳ ದುರಂತ ಇದು, ಖೇದಕರವಾದಂತಹ ಸಂಗತಿ, ಅಕಸ್ಮಾತ್ ಆಗಿತ್ತು. ಹೀಗಾಗಿ ಇವತ್ತೇನು ನಮ್ಮ ದೀಪಕ್ ಅವರ ಕುಟುಂಬಕ್ಕೇನು ಅವ್ರಿಗೆ ದುಃಖ ಆಗಿದೆ, ಭರಿಸುವಂತ ಶಕ್ತಿ ಕೊಡ್ಲಿ ಅಂತ ಹೇಳಿ ದೇವರನ್ನೇ ನಾನು ಪ್ರಾರ್ಥನೆ ಮಾಡ್ತೀನಿ.
ಸುಮಾರು ನಾಲ್ಕು ನಾಲ್ಕು
ಇಲ್ಲ, ಅದ್ರ ಬಗ್ಗೆ ಆ, ಕೇ- ಅದು ನೋಡ್ಬೇಕು, ಮಾತಾಡ್ತೇವೆ ಅದ್ರ ಬಗ್ಗೆ. ಮಾತಾಡಿ ಅದ್ರ ಬಗ್ಗೆನೂ ಆ, ಇದು ಮಾಡ್ತೀವಿ.
ಸರ್, ಬೆಳಗಾವಿಯಿಂದ ಸುಮಾರು ನಾಲ್ಕು ಸಾವಿರ ಜನ ಹೋ- ಹೋಗಿದಾರಂತೆ. ಜೊತೆಗೆ ಇನ್ನೂ ಹತ್ತರಿಂದ ಹದಿನಾಲ್ಕು ಜನರ ಸಂಪರ್ಕ ಇಲ್ಲ ಅನ್ನೋ ಒಂದು ಮಾಹಿತಿ.
ಕೆಲವರು ಮಿಸ್ಸಿಂಗ್ ಅಂತೂ ಬರ್ತಾ ಇದೆ ಕೆಲವರು. ಅಂದ್ರೆ ಅದು ಮಿಸ್ಸಿಂಗ್ ಅಂತಂದು ಏನಾಗಿತ್ತು, ಮೃತಪಟ್ಟದ್ದು ಕನ್ಫರ್ಮ್ ಮಾಡಿದ್ದಾರೆ. ಮಿಸ್ಸಿಂಗ್ ಅಂತ ಇನ್ನೊಂದು ಎಂಟತ್ತು ಜನ ಮಿಸ್ಸಿಂಗ್ ಅಂತೂ ಬರ್ತಾ ಇದೆ. ಬಹುಶಃ ಈ ಒಂದು ಗದ್ದಲ ಕಡಿಮೆ ಆದ್ಮೇಲೆ ಅವ್ರು ಎಲ್ಲಿದ್ದಾರೆ ಏನು ಅನ್ನುವಂಥದ್ದು ಗುರುತಾಗ್ತದೆ. ಆ, ಅದಕ್ಕೆ ಇನ್ನೂ ಹೆಚ್ಚಿನ ಅನಾಹುತ ಆಗಿಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ಮತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ, ಅಲ್ಲಿ ರಾಜ್ಯ ಸರ್ಕಾರ ಇದಕ್ಕೆಲ್ಲ ಮುಂದಿನ ಕ್ರಮ ಕೈಗೊಳ್ಳುವಂಥದ್ದು ಎಲ್ಲ ಪ್ರಯತ್ನ ಮಾಡ್ತಾ ಇದೆ.
Okay okay.